ನಮ್ಮನ್ನು ಹಾರೈಸುತ್ತ ನಮ್ಮೆದೆಯಲಿ ನೆಲೆಸಿರು, ನಮ್ಮನ್ನು ಹಾರೈಸುತ್ತ.
ಹಮ್ಮಿಕೊಂಡಿದೆ. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ತಾ,
ಅಧ್ಯಕ್ಷತೆಯನ್ನು ಕೂಡ ವಹಿಸಿಕೊಂಡು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ಕೋರ್ಕೊಳ್ತಾ, ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ.
ಈ ಸಮುದಾಯದ ಮಹಾ ಜಗಜೀವನ್ ರಾಮ್, ಹಾಗೆ ಒಟ್ಟು ಶೋಷಿತ ಜನಾಂಗದ ಅಸ್ಮಿತೆ, ಜ್ಯೋತಿ, ಜೀವಜಲ.
1970ರಲ್ಲಿ ಪ್ರಾರಂಭವಾದಂತಹ ದಲಿತ ಸಂಘರ್ಷ ಸಮಿತಿ ಮತ್ತು ಅನೇಕ ಸಂಘಟನೆಗಳು ಅನೇಕ ರಾಜ್ಯಗಳಲ್ಲಿ ನಾವು ಇನ್ನೂ ಕೂಡ ಬಹಳ ಹಿಂದುಳಿದಿದ್ದೀವಿ. 100ಕ್ಕೆ 60-70 ಭಾಗ ಹಿಂದುಳಿದಿದ್ದೀವಿ ಅಂತ ಹೇಳೋದು.
ಈಗ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡ್ತಾ ಇದ್ದೀನಿ. ನಾಗಮೋಹನ್ ದಾಸ್ ಅವರ ಒಂದು ವರದಿ ಏನಿದೆ, ಅದಕ್ಕೆ ಆಯೋಗಕ್ಕೆ 100 ಕೋಟಿ ರೂಪಾಯಿ ಸರ್ಕಾರ ಖರ್ಚು ಮಾಡ್ತಾ ಇದೆ. ಆದ್ದರಿಂದ ಎಲ್ಲ ಬಂಧುಗಳಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ, ಛಲವಾದಿ ಮಾದಿಗ ಅಂತೇಳಿ AKAD ಅಂತ ಬರ್ಸದೆ ಛಲವಾದಿ ಮಾದಿಗ ಅಂತೇಳಿ ಎಲ್ಲ ಕಡೆ ಬರ್ಸಬೇಕು. ಇಡೀ ಅಸ್ಪೃಶ್ಯ ಸಮುದಾಯದಲ್ಲಿ ಅಸ್ಪೃಶ್ಯರಲ್ಲಿ ಮೂಲ ಸಮುದಾಯ ಯಾರಪ್ಪ ಅಂದರೆ ಅನ್ಟಚಬಲಲ್ಲಿ ಬರೋಂಥವರು ಛಲವಾದಿ ಮತ್ತು ಮಾದಿಗ ಸಮುದಾಯ. ಅನ್ಯಾಯ ಆಗ್ತಾ ಇರೋದು ಈ ರಾಜ್ಯದಲ್ಲಿ ಛಲವಾದಿ ಮತ್ತು ಮಾದಿಗ ಸಮುದಾಯಕ್ಕೇನೆ. ಅದಕ್ಕೆ ದಯವಿಟ್ಟು ಇಬ್ಬರೂ ಒಂದಾಗಿ ಈ ಗಣತಿಯಲ್ಲಿ ಛಲವಾದಿ ಅಂದರೆ ಛಲವಾದಿ ಅಂತ ಬರ್ಸಿ, ಮಾದಿಗ ಅಂತೇಳಿ ಮಾದಿಗ ಅಂತ ಬರ್ಸಿ.
ಏನು ಸಮೀಕ್ಷೆದಾರರು ಗಣತಿಯನ್ನು ಮಾಡ್ತಾ ಇದ್ದಾರೆ, ಅದು ಸಮರ್ಪಕವಾಗಿ ನಡೀತಾ ಇಲ್ಲ. ಯಾಕೆ ಸಮರ್ಪಕವಾಗಿ ನಡೀತಾ ಇಲ್ಲ ಅಂದರೆ, ಅವರು ಇರುವಂಥ 41 ಕಾಲಂಗಳಲ್ಲಿ ಏನು ನಮೂನೆ ಇದೆ, ಆ ನಮೂನೆಯ 41 ಕಾಲಂಗಳಲ್ಲೂ ಕೂಡ ಅದನ್ನು ಬರೀತಾ ಇಲ್ಲ. ಅದು ಅಪೂರ್ಣ ಮಾಹಿತಿ ಆಗ್ತದೆ. ಯಾಕೆಂದರೆ ಅವರ ಸಾಮಾಜಿಕ ಸ್ಥಿತಿಗತಿ ಆಧಾರದ ಮೇಲೇ ಅವರು ಮೀಸಲಾತಿ ದಕ್ಕಬೇಕಾಗಿರುವಂಥದ್ರಿಂದ ಅವರು ಸಂಪೂರ್ಣವಾದಂಥ ಮಾಹಿತಿಯನ್ನು ಬರಿತಾ ಇಲ್ಲದೆ ಇರೋದೊಂದೊಂದು ಆಕ್ಷೇಪ ಇದೆ. ಅದನ್ನು ತಕ್ಷಣ ಯಾವ್ಯಾವ ಜಿಲ್ಲೆಯ ಜಿಲ್ಲಾಡಳಿತ ಅದನ್ನು ಸರಿ ಮಾಡಿಸುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಪ್ರದೇಶಗಳಲ್ಲಿ ಅಲ್ಲಿ ಯಾರು ಬಾಡಿಗೆ ಈ ಪರಿಶಿಷ್ಟ ಜಾತಿಯವರು ಇದ್ದಾರೆ, ಬಾಡಿಗೆ ಪಡ್ಕೊಂಡಿರೋರು ತಮ್ಮ ನಿಜವಾದಂಥ ಮೂಲ ಜಾತಿಯನ್ನು ಹೇಳ್ತಾ ಇಲ್ಲ. ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರುವಂಥ ಬಾಂಧವರಿಗೆ ನಾನು ಮನವಿ ಮಾಡ್ತೀನಿ. ತುಮಕೂರು ಜಿಲ್ಲೆಯ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷ ಇದ್ದೇನೆ ಮತ್ತು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಇದ್ದೇನೆ.
ಎಂ ವಿಶ್ವೇಶ್ವರಯ್ಯ ಭಾರತ, ಸರ್ದಾರ್ ಭಗತ್ ಸಿಂಗ್ ಅವ್ರ ಭಾರತ, ಸುಭಾಷ್ ಚಂದ್ರ ಬೋಸ್ ಅವ್ರ ಭಾರತ, ಸರ್ದಾರ್ ಪಟೇಲ್ ಅವ್ರ ಭಾರತ, ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ಅವ್ರ ಭಾರತ, ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಭಾರತ, ಅಬ್ದುಲ್ ಕಲಾಂ ಅವ್ರ ಭಾರತ, ಅಭಿನಂದನ್ ವರ್ಧಮಾನ್ ಅವ್ರ ಭಾರತ, ನರೇಂದ್ರ ದಾಮೋದರ್ ದಾಸ್ ಮೋದಿ ಅವ್ರ ಭಾರತ, ನಮ್ಮೆಲ್ಲರ ಭಾರತ. ಜೈ ಭಾರತ. ಎಲ್ಲರಿಗೆ ಶುಭವಾಗ್ಲಿ. ಜೈ ಭಾರತ್ ಮಾತೆ, ಗೋ ಮಾತಾ ಕಿ, ಕನ್ನಡ ಭುವನೇಶ್ವರಿ ತಾಯಿಗೆ ಧನ್ಯವಾದ.
ನೀ ಬರದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಮೈಗೊಡ ಬೀಡಿಟ್ಟು ಘರ್ಜಿಸಿ ಕೇಳು ಹೊಸ ಮೀಸಲಾತಿ. ಶತಮಾನಗಳಿಂದೆ ನೀ ಬರದೆ ಈ ನೆಲದಲ್ಲಿ ಹೊಸ ಕ್ರಾಂತಿ.
ಈ ಸಂದರ್ಭದಲ್ಲಿ ಮಾನ್ಯರಾಗಿರ್ತಕ್ಕಂಥ ಮಾನ್ಯ ಮಂತ್ರಿಗಳ ಗಮನಕ್ಕೆ ಇದನ್ನ ವಿಷಯ ತರುವ ಮೂಲಕ ಇದು ಹೇಗೆ ಸರಿಪಡಿಸ್ತೀರಿ ಅಂತಕ್ಕಂಥ ಮಾತು ತಮ್ಮ ಗಮನ ಕೊಟ್ಟು ಕೇಳಕ್ಕ ಕುಂತಿದ್ದೇವೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ.
ಮಾದಿಗವರ ದಕ್ಷಿಣ ಭಾರತದಲ್ಲಿ ಅವರು ಮಾಡಿದಂಥ ಪ್ರಯತ್ನ, ಅವರು ಪ್ರಯತ್ನ ಮಾಡಿದ ಮೊದಲ ದಿನದಿಂದ ನಾನು ಪಾರ್ಲಿಮೆಂಟಲ್ಲಿದ್ದು ಅವರಿಗೆ ಹಾಸುಹೊಕ್ಕಾಗಿ ಪರದೆ ಹಿಂದ್ಗಡೆ ಇದ್ದು ಪೂರ್ತಿ ಪ್ರಮಾಣದಲ್ಲಿ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದೆ. ತನು ಮನ ಧನ ಎಲ್ಲವನ್ನು ಕೊಟ್ಟು ಆತನ್ನು ಬೆಳೆಸ್ಕೊಂಡು ಅವರ ಮುಖಾಂತರ ಇದನ್ನೆಲ್ಲ ಮಾಡಿದ್ದೀವಿ. ಅದನ್ನೆಲ್ಲ ಸಂದರ್ಭ ಇದು ಪೂರ್ತಿ ಆಗಲಿ, ಏನು ಮಾತಾಡೋದು ಬೇಡ, ನಮ್ಮ ಕೆಲಸ ಕಾರ್ಯ ಗೆಲ್ಲಬೇಕು ಅಂತ ನಾವು ಶೋಷಿತರಲ್ಲಿ ಶೋಷಿತರಾಗಿದ್ವಿ. ಈ ದಿನ ನಿಜವಾಗ್ಲೂ ಕೂಡ ಅವಕಾಶ ಆಗಿದೆ. ಈ ಅವಕಾಶವನ್ನು ಉಪಯೋಗಿಸಿಕೊಂಡು ತಾವೆಲ್ಲ ಕಂಡು ಕೂಡ ಇದ್ದೀರಿ. ನಾನು ನಿಮ್ಮಲ್ಲಿ ಕಳ್ಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ, ಸಂಘ ಸಂಸ್ಥೆಗಳವರೇ, ಇನ್ನೂ ಸ್ವಲ್ಪ ಟೈಮ್ ಕೊಟ್ಟಿದ್ದೇನೆ, ದಯವಿಟ್ಟು ತಾವೆಲ್ಲ ಹೋಗಿ ಈ ಕೆಲಸವನ್ನು ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ, ತಡವಾಗಿ ಬಂದು ಕ್ಷಮೆ ಇರಲಿ ಅಂತ ಹೇಳ್ತಾ, ನಾವೆಲ್ಲರೂ ಒಂದು ಕೆಲಸ ಏನಿದೆ ಇದನ್ನು ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ, ಇದಕ್ಕಾಗಿ ಏನಾದರೂ ನನ್ನ ಸಹಾಯ ಬೇಕು ಅಂತ ಹೇಳಿದರೆ ನಾನು ಸದಾ ಸಿದ್ಧವಾಗಿದ್ದೀನಿ. ನೀವೆಲ್ಲರೂ ಕೂಡ ಹೋರಾಟ ಮಾಡಿ ಇದನ್ನು ಬಳಸಿರಿ. ಅದಕ್ಕೆ ದಿನಾ ಕೂಡ ನಾನು ಮಾಧ್ಯಮ ಕೊಡ್ತಾ ಇದ್ದೀನಿ, ದಿನಾ ಕೂಡ.
ನಮ್ಮ ಸಮುದಾಯ ಎಲ್ಲ ಮುಖಂಡರ ಪರವಾಗಿ ಕೇಳ್ಕೊತೀನಿ ಅಣ್ಣ ಸರ್ವರು.
ಕೇಳಿ ಅವ್ರಿಗೆ ಏನ್ ಬೇಕು, ನಾವೇ ವಾಲಂಟಿಯರ್ ಹೋಗಿ ಬರ್ಸೋದ್ ಮಾಡ್ಬೇಕು, ಬರ್ಕೊಳ್ರಿ ಅಂತ ಹೇಳ್ಬೇಕು.
ಎನ್ ಮೂರ್ತಿ ಕೂಡ ಈ ಮಾಹಿತಿ ಆಯುಕ್ತರು, ಮಾಜಿ ಮುಖ್ಯ ಮಾಹಿತಿ ಆಯುಕ್ತರಾಗಿರ್ತಕ್ಕಂಥ.
ಕಾರ್ಯವನ್ನ ನಿರ್ವಹಿಸ್ತಾ.